ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಮಧ್ಯಾಹ್ನದ ಮೇಲೆ ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ 8:30ಗೆ ಹೋಗಿದ್ದೆ ಪಾರ್ಲರ್ಗೆ. ಇಲ್ಲೇ ನಮ್ಮ ಮನೆ ಹತ್ರ ಒಬ್ರದ್ದು ಮ್ಯಾರೇಜ್ ಐತಿ. ಅವರು ಹೇರ್ ಸ್ಟೈಲ್ ಮತ್ತು ಸ್ಯಾರಿ ಡ್ರೆಪ್ಪಿಂಗ್ ಬಂದಿದ್ದರು, ಮೇಕಪ್ ಏನಿರಲಿಲ್ಲ. ಮತ್ತು ಒಂದಿಬ್ಬರು ಹೇರ್ ಕಟ್ಟಿಗೆ ಬಂದಿದ್ದರು, ಬೇಬಿ ಹೇರ್ ಕಟ್. ಇವಾಗ ಸ್ಕೂಲ್ ಸ್ಟಾರ್ಟ್ ಆತಲ್ಲ, ಹಾಗಾಗಿ ಸ್ವಲ್ಪ ಬೇಗನೆ ಹೋಗಿದ್ದೆ. ಬೆಳಗ್ಗೆ ಹೋದಾಗ ಫ್ರೆಶ್ ಅಪ್ ಏನೂ ಆಗಿರಲಿಲ್ಲ, ಹಾಗಾಗಿ ಮತ್ತು ಟಿಫಿನೂ ಮಾಡಿರಲಿಲ್ಲ. ಅದಾದಮೇಲೆ 12 ಗಂಟೆ ಆಯಿತು ಎಲ್ಲ ಮುಗಿಸ್ಕೊಂಡು ಬರೋಷ್ಟರಲ್ಲಿ. 1 ಅವರ್ ಆಯಿತು. ಇವಾಗ ಮನೆಗೆ ಬಂದು ಆಲ್ಮೋಸ್ಟ್ ಮನೆ ಕೆಲಸ ಎಲ್ಲನೂ ಮುಗ್ದೈತಿ. ಇವಾಗ ಪಾರ್ಲರ್ಗೆ ಹೋಗಬೇಕು. ಬನ್ನಿ, ಹಾಗೆ ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ಇದಾದ ನಂತರ ನೋಡಿ, ನಾನು ಪಾರ್ಲರಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ಇವಾಗ ಕುಷ್ಟಗಿ ಹೋಗ್ತಾ ಇದ್ದೀವಿ. ನಾನು, ಕಾಕ, ನನ್ನ ಚಿಕ್ಕ ಮಗ. ATM card ತೊಗೊಂಡಿದ್ವಿ ನಾನು ಕಾಕ ಇಲ್ಲೇ ನಮ್ಮೂರು ಬ್ಯಾಂಕಲ್ಲಿ. ಅದನ್ನು ಜನ್ರೇಟ್ ಮಾಡ್ಕೊಂಬಂದ್ರಾಯ್ತು ಅಂತೇಳಿ ಹೋಗ್ತಾ ಇದ್ದೀವಿ. ಒಂದೆರಡು ದಿನ ಇಲ್ಲೇ ನಮ್ಮೂರಲ್ಲೇ ಟ್ರೈ ಮಾಡಿದ್ವಿ, ಬಟ್ ಈ ATMಲ್ಲಿ ಬರಲಿಲ್ಲ. ಹಾಗಾಗಿ ಕಾಕರು ಭಾಳ ಸ್ಟ್ರಾಂಗಾಗಿ ಆರ್ಡ್ರ್ ಮಾಡಿದರು, ಇವತ್ತು ಎಷ್ಟೊತ್ತಿದ್ರು ಹೋಗಿ ಬರೋಣ ಅಂತೇಳಿ. ಲೇಟ್ ಆದರೂ ಪರವಾಗಿಲ್ಲ, ಹೋಗಿ ಬರೋಣ ಅಂತ ಹೇಳಿದರು. ಹಾಗಾಗಿ ನಾವು ಕುಷ್ಟಗಿ ಹೋಗ್ಬೇಕಾದ್ರೆ 5 ಗಂಟೆ 5:30 ಆಗ್ತಾಯಿತ್ತು ಟೈಮು. ಆದರೂ ನಾಳೆ ಹೋಗೋಣ ಕಾಕ ಅಂದೆ, ಬಟ್ ಇಲ್ಲ, ನಾಳೆ ಕೆಲಸ ಐತಿ, ಇವತ್ತೇ ಮಾಡ್ಕೊಂಬಂದ್ಬಿಡೋಣ ಅಂತೇಳಿ ಕರ್ಕೊಂಡು ಹೋಗ್ತಾಯಿದ್ರು. ಗಾಳಿ ಜೋರು ಬೀಸ್ತಿತ್ತು. ನನ್ನ ಮಗನ ಎತ್ಕೊಂಡಿದ್ದೆ, ಅವನಿಗೆ ಕ್ಯಾಪ್ ಹಾಕಿದ್ದೆ, ಬಟ್ ಅವನು ಕಿತ್ತಿ ಕಿತ್ತಿ ಹಾಕ್ತಿದ್ದ, ಹಂಗಾಗಿ ಕ್ಯಾಪ್ ಏನೂ ಹಾಕಲಿಲ್ಲ. ಅದಾದಮೇಲೆ ATMಗೆ ಬಂದ್ವಿ. ಕೆನರಾ ಬ್ಯಾಂಕ್ ಹತ್ರ ಬಂದು ಫಸ್ಟು ಕಾಕರ್ದೇ ಆ್ಯಕ್ಟಿವೇಟ್ ಮಾಡಿದೆ. ಅವ್ರದ್ದು ಎಲ್ಲ ಜನ್ರೇಟ್ ಆಯಿತು. ಆಗಿದ್ದ ನಂತರ ಅಲ್ಲೇ ನಾನು ಫೋನ್ಪೇನೂ ಮಾಡಿಕೊಟ್ಟೆ. ಅದನ್ನೇ ನೋಡ್ತಿದ್ರು ಇವರು. ಇವರು ಜನ್ರೇಟ್ ಮಾಡಿದ ತಕ್ಷಣ ನಾನು ಟ್ರೈ ಮಾಡ್ತಾಯಿದ್ದೆ ನನ್ನ ATMನ್ನು, ಬಟ್ ಅದು ಬರಲಿಲ್ಲ. ATM card ATMಲ್ಲಿ busy line ತೋರಿಸ್ತಿತ್ತು. ಹಾಗಾಗಿ ನೆಕ್ಸ್ಟು ಇನ್ನೊಬ್ಬರು ಬಂದಿದ್ದರು, ಅವರು ಕೂಡ ಟ್ರೈ ಮಾಡಿದರು, ಅವ್ರದ್ದು ಬರಲಿಲ್ಲ. ಹಾಗಾಗಿ ಒಂದು ಹಾಫ್ ಆನ್ ಅವರ್ ಅಲ್ಲೇ ಬ್ಯಾಂಕ್ ಹತ್ರ ವೇಟ್ ಮಾಡಿದ್ವಿ. ವೇಟ್ ಮಾಡಿದ್ದಾದ ನಂತರ ಇವಾಗ ಮತ್ತೆ ಜನ್ರೇಟ್ ಮಾಡಿದ್ರಾಯಿತು ಅಂತೇಳಿ ಮಾಡ್ತಾಯಿದ್ದೀನಿ. ಈ ಒಂದು ಪ್ರೊಸೀಜರನ್ನು ಡೀಟೇಲಾಗಿ ತೋರಿಸೋಣ ಅಂತಿದ್ದೆ, ಬಟ್ ನಾನು ವೀಡಿಯೋ ಮಾಡ್ತಿದ್ನಲ್ವ, ಈ ಫೋನಿಗೇ OTP ಬರ್ತಿತ್ತು. ಹಾಗೆ ಪಾಸ್ಬುಕ್ ಫೋಟೋ ಸಮೇತ ಈ ಫೋನಲ್ಲೇ ತಗೊಂಡೋಗಿದ್ದೆ, ಹಾಗಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಅದಾದ ನಂತರ ನಂದು ATM ಕಾರ್ಡನ್ನು ಸಹ ಜನ್ರೇಟ್ ಮಾಡಿಕೊಂಡು ಬಂದ್ವಿ. ಆಲ್ರೆಡಿ ಟೈಮು 6:30 ಆಗಿತ್ತು ನಾವು ಎಲ್ಲ ಮುಗಿಸುವಷ್ಟರಲ್ಲಿ. ಕಕ್ಕಿಗೆ ಹೇಳ್ದೆ ಬಂದಿದ್ವಿ, ಹಾಗಾಗಿ ಕಾಕ ವೀಡಿಯೋ ಕಾಲ್ ಮಾಡಿ ತೋರಿಸ್ತಿದ್ರು ಇಲ್ಲಿ ಬಂದಿದ್ದೀವಿ ಅಂತೇಳಿ. ಕುಷ್ಟಗಿ ಬಂದೀವಿ ಅಂದ ತಕ್ಷಣ ಆಂಟಿ ಏನಾದರೂ ಹಣ್ಣು ಏನಾದರೂ ತೊಗೊಂಬರ್ರಿ ಬರಬೇಕಾದ್ರೆ ಅಂತ ಹೇಳಿದರು. ಸರಿ ಅಂದ್ಕೊಂಡು ಬರ್ತಾಯಿದ್ವಿ. ಇಲ್ಲೇ ಬ್ಯಾಂಕ್ ಇತ್ತಲ್ವ, ಇಲ್ಲಿ ಎದುರುಗಡೆನೇ ಮಾವಿನ ಹಣ್ಣು ಹಚ್ಚಿದ್ರು. ಅಲ್ಲಿ ಕೇಳ್ತಿದ್ರು ಕಾಕ ಎಷ್ಟು ಕೆಜಿ ತರಲಿ ಏನು ಅಂತೇಳಿ. ವೀಡಿಯೋ ಕಾಲ್ ಮಾಡಿ ತೋರಿಸಿದ್ರೆ ಹಣ್ಣು ಯಾವ ಥರ ಇದೆ ಅಂತ ಗೊತ್ತಾಗುತ್ತಾ ಅಂತೇಳಿ ನಾನು ಹಂಗೆ ಕಾಮಿಡಿ ಮಾಡ್ಕೊತಾ ನಿಂತಿದ್ದೆ. ಆಂಟಿಯಲ್ಲಿ ಸಂಘಕ್ಕೆ ಹೋಗಿದ್ರಲ್ವ, ಅಲ್ಲಿ ಹಣ್ಣು ಮಾರ್ತಾರೊಬ್ಬರು, ಹಂಗಾಗಿ ಅವರಿದ್ದರು ವೀಡಿಯೋ ಕಾಲಲ್ಲಿ. ಮತ್ತು ಅವ್ರಿಗೂ ತೋರಿಸ್ತಿದ್ವಿ, ಯಾವ ಹಣ್ಣು ಅಂತ ಕೇಳಿ ಅಂತ ಹೇಳಿದರು. ಬೇನಸ್ ಹಣ್ಣು ಆದರೆ ಕಡಿಮೆ ಕೊಡ್ತೀವಿ, ಈ ಕಡೆ ಇದಾವಲ್ವ ಇವನ್ನ ಇವಕ್ಕೆ ಯಾವ ಹಣ್ಣು ಅಂದರು, ನನಗೆ ಇವಾಗ ಪ್ರೆಸೆಂಟ್ ನೆನಪು ಬರ್ತಿಲ್ಲ.
ಈ ಹಣ್ಣಾದರೆ ಕೊಡೋಂಗಿಲ್ಲ, 100 ರೂಪಾಯಿ ಕೆಜಿ ಅಂತ ಅಂದರು. ಹಾಗಾಗಿ ನೋಡ್ಕೊಂಡ್ವಿ. ಬಟ್ ಸ್ವೀಟ್ ಇದಾವೆ ತೊಗೋರಿ ಅಣ್ಣ ಅಂತಂದರು. ಅಲ್ಲೇ ಒಂದು 5-10 ನಿಮಿಷ ವೇಟ್ ಮಾಡಿದ್ವಿ. ಬಟ್ ಆಮೇಲೆ ಅವರು ಸ್ವಲ್ಪ 10 ರೂಪಾಯಿನೂ ಕಡಿಮೆ ಮಾಡಲಿಲ್ಲ. ನಾನು ತಗೋ ಅಂದೆ, ಬಟ್ ಕಾಕರ್ ಇರಲಿ ಬಾ, ಅಲ್ಲೇ ನಮ್ಮೂರಾಗೆ ಹೆಂಗೂ ಸಿಗ್ತಾವಲ್ಲ, ಅಲ್ಲೇ ತೊಗೊಳ್ಳೋಣ ಅಂತ ಹೇಳಿದರು. ನೋಡಿ, ಇನ್ನೂ ವೀಡಿಯೋ ಕಾಲ್ ಮಾಡಿ ತೋರಿಸ್ತಿದ್ರು ನಮ್ಮ ಕಾಕರು. ಅವ್ರನ್ನ ಕೇಳ್ತಿದ್ರು ಯಾವ ಊರು ಏನು ಅಂತೇಳಿ. ಅವರು ಹಾಗೆ ಹೇಳ್ತಿದ್ರು ನಮ್ಮೂರು ಈ ಊರು ಆ ಊರು ಅಂತೇಳಿ ಹೇಳ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಒಂದು ಅರ್ಧ ತಾಸು ಕಳೆದು ಬಿಡ್ತು ಟೈಮು. ನೋಡ್ತಿರ್ಬೋದು ಆಲ್ರೆಡಿ ಸಂಜೆ ಆಗ್ತಾ ಬಂತು. ಇನ್ನೇನು ಹೋಗ್ಬಿಡೋಣ ಕಾಕ, ಹುಡ್ಗನ ಬೇರೆ ಕರ್ಕೊಂಬಂದಿದ್ದೀವಿ, ಲೇಟ್ ಆಗುತ್ತಾ ಅಂತ ಹೇಳಿದೆ. ಹ್ಞೂ ಅಂತೇಳಿ ಹೇಳಿದರು. ಒಂದು ಶೇವಿಂಗ್ ಟ್ರಿಮ್ಮರ್ ಬೇಕಿತ್ತು, ಹಾಗಾಗಿ ಫಸ್ಟು ಅಲ್ಲೇ ಶ್ರೀನಿವಾಸ್ ಲೇಡೀಸ್ ಕಾರ್ನರ್ ಇದೆ, ಅಲ್ಲಿ ಕೇಳೋಣ, ಅಲ್ಲಿ ಕೇಳಿಲ್ಲ ಅಂದರೆ ಫಜಲ್ ಅಥವಾ K ಮಾಲ್ಟ್ಗೆ ಹೋಗಿ ತೊಗೊಂಬಂದ್ರಾಯ್ತು ಅಂತೇಳಿ ಅಂದ್ಕೊಂಡ್ವಿ ನಾನು ಕಾಕ. ಆಯಿತು ಅಂತೇಳಿ ಫಸ್ಟ್ ಅಲ್ಲೇ ಶ್ರೀನಿವಾಸ್ ಲೇಡೀಸ್ ಕಾರ್ನರಲ್ಲೇ ಕೇಳಿದ್ವಿ. ಬಟ್ ಅವರು ಇಲ್ಲ, ಫಸ್ಟ್ ಸೇಲ್ ಮಾಡ್ತಿದ್ವಿ, ಇವಾಗ ಆ ಸೇಲೆಲ್ಲ ಕಡಿಮೆ ಆಗಿದೆ ಅಲ್ವಾ, ಅಂದರೆ ಪರ್ಚೇಸ್ ಮಾಡೋ ಕಸ್ಟಮರು ಕಡಿಮೆ ಇದ್ದಾರೆ, ಹಾಗಾಗಿ ತರಿಸೋದಿಲ್ಲ ಮೇಡಮ್, ನಿಮ್ಗೆ ಬೇಕಂದರೆ ಹೇಳಿ 1 ವೀಕಲ್ಲಿ ತರಿಸ್ಕೊಡ್ತೀವಿ ಅಂತ ಹೇಳಿದರು. ನಾನು ಆಯಿತು ತರಿಸಿ ನೋಡೋಣ ಅಂತ ಹೇಳ್ಬಿಟ್ಟು ಅಲ್ಲಿಂದ ನೆಕ್ಸ್ಟ್ ಬಂದ್ವಿ. ಇಲ್ಲಿಗೆ ಬರೋಣ, ಆಗಲೇ ಮಾಮಾರು ಫೋನ್ ಮಾಡ್ತಿದ್ರು, ಹುಡುಗ ಬೇರೆ ಕರ್ಕೊಂಡು ಹೋಗಿದ್ದೀರಿ, ಟೈಮ್ ಆಗ್ತಾ ಬಂತು, ಮೆಲ್ಕ ಬರ್ರಿ ಅಂತೇಳಿ ಹೇಳ್ತಿದ್ರು. ಆಯಿತು ಅಂತೇಳಿ ನಾವು ನೆಕ್ಸ್ಟ್ ಮುಂದೆ ಬಂದ್ವಿ. ಅದಾದಮೇಲೆ ಶ್ರೀನಿವಾಸ್ ಲೇಡೀಸ್ ಕಾರ್ನರಲ್ಲಿ ಇಲ್ಲ ಅಂತ ಹೇಳಿದ್ರಲ್ಲ, ಹಂಗಾಗಿ K ಮಾಲ್ಟಿಗೆ ಬಂದ್ರಾಯ್ತು, ಇಲ್ಲಿ ಆಲ್ಮೋಸ್ಟ್ ಎಲ್ಲ ಥಿಂಗ್ಸು ಸಿಗುತ್ತೆ, ಹಾಗಾಗಿ ಬಂದ್ರಾಯ್ತು ಅಂತೇಳಿ ಬಂದಿದ್ದೀವಿ. ನೋಡ್ತಿದ್ರು ಕಾಕ ಯಾವ್ದು ತೊಗೊಳ್ಳೋಣ ಏನು ಅಂತೇಳಿ. ಶಲ್ಲಿಂದು ಮತ್ತು ಚಾರ್ಜರಿಂದು ಎರಡೂ ಇತ್ತು, ಗ್ಯಾರಂಟಿನೂ ಇತ್ತು. ಬಟ್ ಶಲ್ಲಿಂದ ಏನಿತ್ತಲ್ವ ಅದು ಸ್ವಲ್ಪ ರೇಟು ಜಾಸ್ತಿನೇ ಇತ್ತು. ನಾನು ಶಲ್ಲಾದರೆ ಎಲ್ಲಿ ತೊಗೊಂಬರ್ತಿ ಕಾಕ, ಬೇಡ ಚಾರ್ಜರಿಂದ ತೊಗೊಂಬಿಡು, ಚಾರ್ಜರಿಂದ ಆದರೆ ನಡೆಯುತ್ತೆ ಅಂತೇಳಿ ಹೇಳ್ತಿದ್ದೆ. ಹಂಗಾಗಿ ಸರಿ ಅಂತೇಳಿ ಒಂದು ಪರ್ಚೇಸ್ ಮಾಡಿದರು. ಅದಾದಮೇಲೆ ಅಲ್ಲೇ K malt ಎದುರುಗಡೆ, ಎದುರುಗಡೆ ಅಲ್ಲ ಬಾಜುನೇ, ಅಲ್ಲೇ ಹೊರಗಡೆನೇ ಫ್ರೆಶ್ಶಾಗಿ ಫ್ರೂಟ್ಸ್ ಆಯಿತು, ಏನಾದರೂ ಐಟಮ್ಸ್ ಬೇಕಂದರೆ ಫ್ರೆಶ್ಶಾಗಿಯೇ ಮಾಡಿಕೊಡ್ತಾರೆ. ಹಂಗಾಗಿ ಏನಾದರೂ ಸ್ನ್ಯಾಕ್ಸ್ ತೊಗೊಳ್ಳೋಣ ಅಂತೇಳಿ ತೊಗೋತಾ ಇದ್ದೀವಿ. ಇವತ್ತು ಬೇರೆ ನನ್ನ ಬರ್ಡೇ ಇತ್ತು, ಹಂಗಾಗಿ ಏನಾದರೂ ಕೊಡಿಸ್ತೀನಿ ಅಂತೇಳಿ ಕಾಕರ್ ಕರ್ಕೊಂಬಂದರು. ಆಯಿತು ಅಂತೇಳಿ ಫಸ್ಟು ಪಿಝಾ ತೊಗೊಳ್ಳೋಣ ಅಂದರು. ನನ್ಗೆ ಅಷ್ಟೊಂದು ಇಷ್ಟ ಆಗಲ್ಲ ಪಿಝಾ, ಹಂಗಾಗಿ ಗೋಬಿ ಫ್ರೈ ತೊಗೊಂಡೆ. ಕಾಕರು ನಿಮ್ಗೇನು ಬೇಕು ಅದನ್ನ ತೊಗೋರಿ ಅಂತ ಹೇಳಿದ್ನಿ, ಅವರು ಅದನ್ನು ತೊಗೊಂಡ್ರು. ನನಗೆ ನಾನು ಬರಬೇಕಾದ್ರೇ ಊಟ ಮಾಡಿ ಬಂದಿದ್ದೆ. ಮಧ್ಯಾಹ್ನ ಸ್ವಲ್ಪ ಪಾರ್ಲರ್ ರಶ್ ಇತ್ತು, ಹಂಗಾಗಿ ಊಟ ಮಾಡಿರಲಿಲ್ಲ. ಸಂಜೆ ಟೈಮಲ್ಲಿ ಕುಷ್ಟಗಿಗೆ ಬಂದ್ವಲ್ವ, ಆ ಟೈಮಲ್ಲಿ ಊಟ ಮಾಡಿ ಬಂದಿದ್ದೆ ನಾನು. ಹಂಗಾಗಿ ಸ್ನ್ಯಾಕ್ಸ್ ಏನು ತಿನ್ನಬೇಕಂತ ಅನ್ನಿಸ್ಲಿಲ್ಲ, ಹಾಗಾಗಿ ಜಸ್ಟ್ ಒಂದು ಪ್ಲೇಟ್ ಮಾತ್ರ ತೊಗೊಂಡ್ವಿ. ಇನ್ನು ಫ್ರೆಶ್ ಆಗಿಯೇ ಮಾಡಿಕೊಡ್ತಾರಲ್ವ, ಹಾಗಾಗಿ ಒಂದು 10ರಿಂದ 15 ನಿಮಿಷ ವೇಟ್ ಮಾಡಲೇಬೇಕು, ಅದಕ್ಕಿಂತ ಬೇಗನೆ ಕೊಡ್ತಾರೆ. ಹಾಗಾಗಿ ನಾವು ಹೇಳಿದ ತಕ್ಷಣ ಮಾಡಿಕೊಡೋದಲ್ವ, ಹಾಗಾಗಿ ಸ್ವಲ್ಪ ವೇಟ್ ಮಾಡಲೇಬೇಕು, ಮಾಡಿದ್ವಿ. ನೋಡಿ ನನ್ನ ಮಗ ಆರಾಮ್ ಕೂತಿದ್ದಾನೆ ಇಲ್ಲಿ. ಗೋಬಿ ಫ್ರೈ ಮತ್ತು ಮ್ಯಾಂಗೋ ಜ್ಯೂಸ್ ಹೇಳಿದ್ವಿ. ಅವಾಗೂ ಕಾಕ ಕಾಕಿಗೆ ವೀಡಿಯೋ ಕಾಲ್ ಮಾಡಿದರು, ನೋಡಿ ನಾವಿಲ್ಲಿ ಬಂದೀವಿ, ಇಲ್ಲಿ ಕುಂತೀವಿ ಅಂತೇಳಿ ಅದನ್ನೇ ತೋರಿಸ್ತಾಯಿದ್ರು. ಅದಾದಮೇಲೆ ಅಲ್ಲಿ ಸ್ನ್ಯಾಕ್ಸ್ ಎಲ್ಲ ತಿಂದ್ಕೊಂಡು ಮತ್ತು ಒಂದಿಬ್ಬರು ನನ್ನ ಫ್ರೆಂಡ್ಸ್ ಸಿಕ್ಕಿದ್ರು ಅಲ್ಲೇ K ಮಾಲ್ಟಲ್ಲಿ. ಮತ್ತು ನಮ್ಮ ಪಾರ್ಲರ್ಗೆ ಬರ್ತಕ್ಕಂಥ ಕಸ್ಟಮರ್ಸು ಸಿಕ್ಕಿದ್ರು. ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಅಲ್ಲಿಂದ ಬರೋಷ್ಟರಲ್ಲಿ ಟೈಮ್ ಆಗೇ ಬಿಟ್ಟಿತ್ತು. ಇವಾಗ ಅಲ್ಲಿ ನಮ್ಮ ಫ್ರೆಂಡ್ಸೇ ಕಾಣ್ತಿದ್ರು, ಹಾಗಾಗಿ ಅವ್ರ ಹತ್ರ ಮಾತಾಡ್ತಿದ್ದೆ. ಮಾತಾಡಿಕೊಂಡು ಅವ್ರಿಗೂ ಒಂದು ಸ್ವಲ್ಪ ಜ್ಯೂಸನ್ನ ಕೊಡಿಸಿದ್ವಿ. ಕೊಡಿಸಿದ್ದಾದಮೇಲೆ ಇವಾಗ ನಮಗೆ ಗೋಬಿ ಫ್ರೈ ಮಾಡಿಕೊಟ್ರು. ಒಂದು 15 ನಿಮಿಷ ವೇಟ್ ಮಾಡಿದ್ವಿ. ನೋಡು, ನಾವು ಇದನ್ನು ತಿಂತಿದ್ದೀವಿ, ನನ್ನ ಮಗಳ ಬರ್ಡೇ ಐತಲ್ಲ, ಇದನ್ನು ಕೊಡಿಸಿದ್ದೀನಿ ನೋಡು ಅಂತೇಳಿ ಕಾಕರ್ ವೀಡಿಯೋ ಕಾಲ್ ಮಾಡಿ ಆಂಟಿಗೆ ತೋರಿಸ್ತಿದ್ರು. ಅವ್ರಿಗೆ ಹೇಳ್ದೆ ಬಂದಿದ್ದಲ್ವ, ಹಂಗಾಗಿ ಹೇಳಲಾರ್ದ ಹೋಗಿರಲ್ಲ ಅಂತೇಳಿ ಅಂತಿದ್ರು. ಅದಾದಮೇಲೆ ಇಲ್ಲೆಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಮನೆಗೆ ಬರುವಷ್ಟರಲ್ಲಿ 7:30 ಆಗಿತ್ತು. ಮಾಮಾರು ಮೇಲಿಂದ ಮೇಲೆ ಕಾಲ್ ಮಾಡ್ತಿದ್ರು, ಬೇಗ ಸ್ವಲ್ಪ NH ಅಲ್ವಾ, ರೋಡಿಂದ ಬರಬೇಕಾದ್ರೆ ನಮ್ಮೂರಿಗೆ, ಹಂಗಾಗಿ ಸ್ವಲ್ಪ ಮೆಲ್ಕ್ ಬರ್ರಿ, ಆ ಹುಡುಗನ ಕಿವಿ ಕಟ್ಟು ಅದು ಇದು ಅಂತೇಳಿ ಹಂಗೆ ಫೋನ್ ಮಾಡ್ತಿದ್ರು. ನಾವು ಸರಿ ಅಂದ್ಕೊಂಡು ಫಸ್ಟು ಗೋಬಿ ಫ್ರೈ ಎಲ್ಲ ತಿಂದು ಅದಾದ ನಂತರ ಇವಾಗ ಜ್ಯೂಸ್ ತೊಗೊಂಡು ನೆಕ್ಸ್ಟು ಅಲ್ಲಿಂದ ಡೈರೆಕ್ಟ್ ನಮ್ಮೂರ ಕಡೆಯೇ ಬಂದ್ವಿ. ಬಂದಿದ್ದಾದಮೇಲೆ ಕಾಕರ್ ಇಲ್ಲೇ ಡಿಸ್ಕಸ್ ಮಾಡ್ತಿದ್ರು, ಕೇಕ್ ತರೋಣ ಮತ್ತು 1 kg chicken ತರಿಸ್ಬಿಡೋಣ, ಎಲ್ರಿಗೂ ಆಗುತ್ತೆ ಅಂತೇಳಿ. ನಾನು ಬೇಡಪ್ಪ ಸುಮ್ಮನೆ ಅಂತೇಳಿ ಹೇಳ್ತಿದ್ದೆ. ಆದರೂ ಮನೆಗೆ ಹೋದ್ಮೇಲೆ ಕೃಷ್ಣ ಮತ್ತು ನಮ್ಮ ತಂಗಿ ಇಬ್ಬರು ಸೇರಿ ಕೇಕ್ ತರ್ತೀವಿ ಅಂತೇಳಿ ಹೇಳ್ತಿದ್ರು. ಆಯಿತು, ನಮ್ಮ ಮನೇಲಾದರೂ ಸೆಲೆಬ್ರೇಟ್ ಮಾಡೋಣ, ನಿಮ್ಮ ಮನೇಲಾದರೂ ಮಾಡೋಣ ಅಂತೇಳಿ ಇಲ್ಲೇ ಡಿಸ್ಕಸ್ ಮಾಡ್ತಿದ್ರು ಕಾಕ. ಹಾನೆಸ್ಟಾಗಿ ಹೇಳ್ತೀನಿ, ಈ ವರ್ಷನೇ ನಾನು ಬರ್ತಡೇ ಸೆಲೆಬ್ರೇಟನ್ನು ಮಾಡಿದ್ದು. ಯಾವ ವರ್ಷವೂ ಕೇಕೂ ಮಾಡಿಲ್ಲ, ಯಾವುದೇ ಥರ ಪಾರ್ಟಿಗೆ ಹೋಗಿಲ್ಲ, ಏನೂ ಇಲ್ಲ. ಹಾಗೆ ಇವಾಗ ನಮಗೆ ಮಕ್ಕಳಾದ್ಮೇಲೆ ನಮ್ಮ ಹೆಸರಲ್ಲಿ ಒಂದಿನ ಹಾಗೆ ಜಸ್ಟ್ ಪಾರ್ಟಿ ಸಿಕ್ಕಂಗಾಗುತ್ತೆ, ಖುಷಿ ಸಿಕ್ಕಂಗಾಗುತ್ತೆ ಅನ್ನೋದಕ್ಕೋಸ್ಕರ ಆಯಿತು ಅಂತೇಳಿ ಮಾಡಿದ್ವಿ. ಇಲ್ಲಿ ನೋಡ್ತಿರ್ಬೋದು, ಕ್ಯಾಶ್ ಕೊಡಬೇಕಾದ್ರೆ ಅಣ್ಣವ್ರು ಯಾವ ಥರ ಲಕ್ಷ್ಯ ಕೊಟ್ಟು ನೋಡ್ತಿದ್ದಾರೆ, ಕಡಿಮೆ ಕೊಡ್ತಾರಾ ಹೆಚ್ಚಿಗೆ ಕೊಡ್ತಾರಾ ಅಂತೇಳಿ ತೋರಿಸ್ತೀನಿ ಬನ್ನಿ ನೋಡಿ. ಕಾಕ ರೊಕ್ಕ ಎಣಿಸ್ತಿದ್ದಾರೆ, ಅದನ್ನು ನೋಡ್ತಿದ್ದಾರೆ. ಹಾಗೆ ನಾನೊಂದು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡೆ, ಜಸ್ಟ್ ಫಾರ್ ಫನ್ನು, ಏನೂ ಅನ್ಕೋಬೇಡಿ. ಅದಾದ ನಂತರ ರೊಕ್ಕ ಎಲ್ಲ ಕೊಟ್ಟು ಜಸ್ಟ್ ಅವತ್ತೇ ಅಲ್ವಾ ನಾವು ಫೋನ್ಪೇ ಆನ್ ಮಾಡಿಕೊಟ್ಟಿದ್ದು ಕಾಕಾರ್ಗೆ, ಹಾಗಾಗಿ ಸ್ಕ್ಯಾನ್ ಮಾಡಿಬಿಡ್ಲಾ, ಇಲ್ಲಿ ಸ್ಕ್ಯಾನರ್ ಐತಲ್ಲ ಅಂತ ಕೇಳ್ತಿದ್ರು. ನಾನು ಕಾಕ ಕ್ಯಾಶ್ ಇದ್ದರೆ ಕೊಟ್ಬಿಡು ಅಂಥೇಳಿ ಕ್ಯಾಶ್ ಇತ್ತು ಕೊಟ್ಟು ಅಲ್ಲಿಂದ ಬಂದ್ವಿ. ನೋಡ್ತಿರ್ಬೋದು, K malt ಬಿಡಬೇಕಾದ್ರೆ ಕರೆಕ್ಟಾಗಿ ಟೈಮ್ 7 ಗಂಟೆ 7:30 ಆಗಿತ್ತು. ಅಲ್ಲಿಂದ ಬಂದ್ವಿ. ಅಲ್ಲಿ ಮತ್ತು ಕಾಕರ್ಗೆ ಒಂದು ಸ್ವಲ್ಪ ಪರಿಚಯದವ್ರು ಸಿಕ್ಕಿದ್ರು, ಅವ್ರನ್ನೂ ಮಾತಾಡಿಸ್ಕೊಂಡು ಮತ್ತು ಇನ್ನೇನು ಮನೆಗೆ ಬಂದ್ರಾಯ್ತು ಅಂತೇಳಿ ಬರ್ತಾಯಿದ್ವಿ. ಇಲ್ಲಿ.
ಬಿಡ್ರಮ್ಮ, ಫೋನ್ ಯಾಕೆ ಹಿಡ್ಕೊಂತಿದ್ದಿ?
ನೋಡಿ, ಇವಾಗ ಕುಷ್ಟಗಿಯಿಂದ ಬಂದ್ವಿ ಮನೆಗೆ. ಬಂದಿದ್ದಾದಮೇಲೆ ಕಾಕ ಇಲ್ಲೇ ನಮ್ಮ ಮನೆಯಲ್ಲೇ ಮಾಡಿಬಿಡೋಣ ಅಂತಂದರು. ಹಾಗಾಗಿ ಇವಾಗ ನಾನು ರೊಟ್ಟಿ ಮಾಡ್ತಾಯಿದ್ದೀನಿ. ನಿಜ ಹೇಳ್ತೀನಿ ಫ್ರೆಂಡ್ಸ್, ರೊಟ್ಟಿ ಮಾಡೋದು ಬಿಟ್ಟು ಕರೆಕ್ಟಾಗಿ 2 ವರ್ಷ ಆಯಿತು. ನನ್ನ ಸೆಕೆಂಡ್ ಪ್ರೆಗ್ನೆನ್ಸಿ ಬಿಫೋರೇ ಬಿಟ್ಟಿದ್ದೀನಿ. ಅದು ಪ್ರೆಗ್ನೆನ್ಸಿ 9 ಮಂತ್ಸು ಮತ್ತು ಇವಾಗ ನನ್ನ ಮಗ 10 ಮಂತ್ಸು. ಇಲ್ಲಿವರೆಗೂ ಅಂದರೆ ಹತ್ತತ್ರ 2 ವರ್ಷ ಬಿಟ್ಟಿದ್ದೀನಿ. ನಮ್ಮ ತಂಗಿ ಈ ವಿಡಿಯೋನ ಮಾಡಬೇಕಾದ್ರೆ ಅಂದ್ಲು, ನೋಡಿರಿ ಫ್ರೆಂಡ್ಸ್, ನಮ್ಮ ಅಕ್ಕ ಇವಾಗ ರೊಟ್ಟಿ ಮಾಡಕತ್ತಾಳ 2 ವರ್ಷ ಆದಮೇಲೆ ಅಂತಂದರು. ನೋಡಿ, ಇವಾಗ ನಾನು ರೊಟ್ಟಿ ಮಾಡ್ತಿದ್ದೆ. ಅಕ್ಕ ಚಿಕನ್ ಮಾಡ್ತೀನಿ, ನೀನು ರೊಟ್ಟಿ ಮಾಡು, ಮಗನ್ನ ಆಂಟಿ ಎತ್ಕೋತಾರ ಅಂತೇಳಿ ಹೇಳ್ತಿದ್ರು. ಹಂಗಾಗಿ ಸರಿ ಅಂತೇಳಿ ರಾಯುನ ಆಂಟಿ ಕರ್ಕೊಂಡಿದ್ರು. ಹಾಗಾಗಿ ನಾನು ಇವಾಗ ರೊಟ್ಟಿ ಮಾಡ್ತಾಯಿದ್ದೀನಿ. ನಾನ್ ವೆಜ್ ಆದರೆ ನಮ್ಮ ಮನೇಲಿ ನಮ್ಮ ದೊಡ್ಡ ಮಾಮರು ಮತ್ತು ಕಾಕ, ಅಕ್ಕ 3 ಜನನೂ ಚೆನ್ನಾಗಿ ಮಾಡ್ತಾರೆ. ಹಾಗಾಗಿ ಇವತ್ತು ಅಕ್ಕನೇ ಮಾಡ್ತಿದ್ದಾಳೆ. ನಮ್ಮ ಮನೇಲಿ ಆದರೆ ಅಕ್ಕ ಮತ್ತು ಮಾಮ ಇಬ್ಬರು ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ. ಇವಾಗ ನಮ್ಮಿಬ್ರನ್ನೂ ಕೆಲ್ಸಕ್ಕೆ ಹಚ್ಚಿ ಇವರಿಬ್ಬರು ನೋಡಿರಿ ಆರಾಮ್ ಕುಂತಾರೆ ಇಲ್ಲಿ. ನಮ್ಮ ಗಗನ್ ನೋಡಿ ಒಂದು ಕಡೆ ಸಕ್ಕರೆ ಹಾಕ್ಕೊಂಡು ಕುಂತಿದ್ದಾನೆ ತಿನ್ಕೋತಾ. ಇವಾಗ ರೊಟ್ಟಿ ಮಾಡಿ ಸ್ವಲ್ಪ ರೈಸ್ ಇಟ್ಟು, ಇವಾಗ ರೊಟ್ಟಿನೇ ಜಾಸ್ತಿ ಮಾಡ್ತಾಯಿದ್ದೀನಿ. ಇವತ್ತು ಚಿಕನಲ್ಲಿ ರೊಟ್ಟಿ ಆದ್ರೇ ಚೆನ್ನಾಗಾಗುತ್ತೆ. ಹಂಗಾಗಿ ರೊಟ್ಟಿ ಮಾಡಿ ಸ್ವಲ್ಪ ಮಾತ್ರ ರೈಸ್ ಮಾಡಿ ಚಿಕನ್ ಮಾಡಿಬಿಟ್ರೆ ನೈಟ್ ಅಡುಗೆ ಕಂಪ್ಲೀಟ್ ಆಗುತ್ತೆ. ಹಾಗಾಗಿ ಅಕ್ಕ ಮಾತ್ರ ಯಾವತ್ತೂ ರೊಟ್ಟಿನ ಮಾಡೋಂಗಿಲ್ಲ, ಮಾಡಿದರೆ ನಾನು ತಂಗಿ ಮಾಡ್ತೀವಿ. ಆಂಟಿ ಆಯ್ತು ಮತ್ತು ಅಕ್ಕ ಆಯ್ತು ರೊಟ್ಟಿ ಮಾಡೋದು ಭಾಳ ಕಡಿಮೆ. ಹಾಗಾಗಿ ಅಡುಗೆ ಎಲ್ಲ ಮಾಡಿದ್ದಾಯಿತು. ಕೃಷ್ಣ ಹೋಗಿ ಹನಿ ಕೇಕ್ ಕೇಳಿ ಬಂದಿದ್ರಂತ, ಬಟ್ ಖಾಲಿಯಾಗಿತ್ತು. ಈಗ ಅಂದರೆ ಜೂನ್ ಮಂತಲ್ಲಿ ಆಲ್ಮೋಸ್ಟು ಬರ್ತಡೇ ಸೆಲೆಬ್ರೇಷನ್ ಜಾಸ್ತಿ ಇರ್ತದಲ್ಲ, ಹಾಗಾಗಿ ಕೇಕ್ ಎಲ್ಲನೂ ಖಾಲಿಯಾಗಿದ್ವು. ಅದಾದಮೇಲೆ ಫ್ರೆಶ್ ಆಗಿಯೇ ಮಾಡಿಸ್ಕೊಂಬಂದರು. ಅಲ್ಲೇ ವೇಟ್ ಮಾಡಿ. ನಾನು ಕೇಕು ಬೇಡ ಏನೂ ಬೇಡಪ್ಪ ಅಂತೇಳಿ ಹೇಳ್ತಿದ್ದೆ, ಬಟ್ ಇಲ್ಲಿದ್ದಾನಲ್ವ ನಮ್ಮ ತಮ್ಮ ಕೃಷ್ಣ, ಇರಲಿ ಬಿಡಕ್ಕ, ನೀನು ಅಷ್ಟೇ ಕೇಕ್ ಅಷ್ಟೇ ಕಟ್ ಮಾಡು, ತಿನ್ನೋದು ನಾವು ಮಾಡ್ತೀವಿ ಅಂತೇಳಿ ಮತ್ತು ತಂಗಿ ಕೃಷ್ಣ ಇಬ್ಬರು ಹೋಗಿ ತೊಗೊಂಬಂದರು. ತೊಗೊಂಡು ಬಂದಿದ್ದಾದಮೇಲೆ ಎಲ್ಲ ಸಿಂಪಲ್ಲಾಗಿ ಬರ್ತಡೇ ಸೆಲೆಬ್ರೇಷನನ್ನು ಮಾಡಿದ್ವಿ. ಆಲ್ರೆಡಿ ಟೈಮ್ ಬಂದು 10:30 ಆಗ್ತಾ ಬಂದಿತ್ತು. ಅಂದರೆ ಮಾಮರು ಇನ್ನೂ ಬಂದಿರಲಿಲ್ಲ. ಹಂಗಾಗಿ ಅವ್ರು ಬಂದ ಮೇಲೇ ಬರ್ತಡೇ ಸೆಲೆಬ್ರೇಟ್ ಮಾಡಿದ್ದು. ಬಟ್ ಅವರು ವೀಡಿಯೋ ಮಾಡೋದಕ್ಕೆ ಬೇಡ ಅಂದರು. ಹಂಗಾಗಿ ನಾವು ಮಾತ್ರ ವೀಡಿಯೋ ಎಲ್ಲ ಮಾಡಿಕೊಂಡು ಫೋಟೋ ಎಲ್ಲ ತಕ್ಕೊಂಡು ಸ್ಟೇಟಸನ್ನು ಹಾಕಿದ್ವಿ ಅವತ್ತು. ಅದಾದಮೇಲೆ ಎಲ್ಲರೂ ಸೇರಿ ಒಟ್ಟಿಗೆ ಊಟನ ಮಾಡಿದ್ವಿ. ಊಟ ಮಾಡಿ ಆ ಕಡೆ ನಮ್ಮ ಮನೆಗೆ ಹೋಗುವಷ್ಟರಲ್ಲಿ ನೈಟು ಟೈಮು 11 ಗಂಟೆ ಆಗಿತ್ತು. ಹರ್ಷ ನೋಡಿ ಇಲ್ಲಿ ಇದು ಹಚ್ಚಿದ್ವಲ್ಲ, ಅಲ್ಲಿಂದ ದೂರನೇ ನಿಂತ್ಬಿಡ್ತಾನೆ ಅವನು. ಮಲ್ಕೊಂಡಿದ್ದ ಆಲ್ರೆಡಿ. ನನ್ನ ಬರ್ತಡೇ ಐತಿ ಎದ್ದೇಳಪ್ಪ ಎದ್ದೇಳಪ್ಪ ಅಂದಮೇಲೆ ಎದ್ದ. ಅದಾದಮೇಲೆ ಪ್ರತಿ ಸಲ ಕೇಕ್ ತಂದು ತರಬೇಕಾದ್ರೂ ಯಾರ ಬರ್ತಡೇನೂ ನಂದೈತಿ ನಂದೈತಿ ಅನ್ನಲ್ಲ, ಹರ್ಷನ ಬರ್ತಡೇನೇ ಐತಿ ಅಂತೇಳಿ ಎಬ್ಬಿಸ್ತಾರೆ ಅವನನ್ನು. ತನ್ನ ಬರ್ತಡೇ ಇದ್ದಾಗ ಮಾತ್ರ ಕಣ್ಣು ಬಿಟ್ಕೊಂಡು ಎಚ್ಚರವಾಗಿ ಕುಂತಿರ್ತಾನೆ, ಯಾರ್ದಾದ್ರೂ ಇದ್ದರೆ ಮಲ್ಕೊಂಡ್ಬಿಟ್ಟಿರ್ತಾನೆ. ಹಂಗಾಗಿ ಇವತ್ತು ನಿನ್ನ ಬರ್ತಡೇ ಐತಂದ್ರೆ ಡೇ ಪೂರ್ತಿ ಎದ್ಬಿಟ್ಟಿರ್ತಾನೆ. ಹಾಗಾಗಿ ನಿನ್ನ ಬರ್ತಡೇ ಐತಿ ಎದ್ದೇಳಪ್ಪ ಅಂದ ತಕ್ಷಣ ಎದ್ಬಿಟ್ಟ ನನ್ನ ಮಗ. ಅದಾದಮೇಲೆ ಎಲ್ಲರೂ ಇವಾಗ ಒಟ್ಟಿಗೆ ಊಟಕ್ಕೆ ಕುಂತ್ವಿ. ಊಟಕ್ಕೆ ಕುಂತಿದ್ದಾದಮೇಲೆ ಮತ್ತೆ ಊಟ ಮಾಡಿಕೊಂಡು ನಮ್ಮ ಮನೆ ಕಡೆಗೆ ಹೋದ್ವಿ. ಮಾಮರಿಬ್ಬರು ಆ ಕಡೆ ಸೈಡ್ ಕುಂತಿದ್ರು, ಅವ್ರದ್ದು ವೀಡಿಯೋ ಏನೂ ಜಾಸ್ತಿ ಮಾಡಲಿಲ್ಲ.
ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ನಮಸ್ಕಾರ. Thank you for watching.